Poornima Navaneeth YouTube channel ವೀಕ್ಷಕರಿಗೆ ನಾನು ಹೇಳೋದಿಷ್ಟೇ, ಪೂರ್ಣಿಮಾ ಮತ್ತು ನವನೀತ್ ಇವರು ದಂಪತಿಗಳು ನಡೆಸ್ತಾ ನಡೆಸ್ತಾ ಇರುವಂತಹ ಈ ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ಹೊಸದಾದಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇವರಿಗೆ ನೀವೆಲ್ಲರೂ ಪ್ರೋತ್ಸಾಹ ಕೊಡಿ. ಈ ಚಾ
ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪೂರ್ಣಿಮಾ ನವನೀತ್. ಇವತ್ತು ಒಬ್ಬರು ವಿಶೇಷವಾದ ವ್ಯಕ್ತಿಯನ್ನು ಸಂದರ್ಶನ ಮಾಡ್ತಾ ಇದ್ದೀನಿ. ಅವರು ಮತ್ತೆ ಬೇರೆ ಯಾರೂ ಅಲ್ಲ, ಡಾಕ್ಟರ್ ಮಧುಸೂದನ್ ಅವರು. ಇವರು ಖ್ಯಾತ ಆಯುರ್ವೇದ ತಜ್ಞರು ಮತ್ತು ಸಸ್ಯಶಾಸ್ತ್ರ ತಜ್ಞರು. ಇವರ ಒಂದು ಯೂಟ್ಯೂಬ್ ಚಾನಲು mantralaya yativara ಅಂತಿದೆ. ಅದ್ರ ಮುಖಾಂತರ ಅದರಲ್ಲಿ ನಡೆಯುವಂಥ ವಿಶೇಷ ಪವಾಡಗಳನ್ನ, ರಾಯರ ಬಗ್ಗೆ ಹಲವಾರು ವಿಷಯಗಳನ್ನು ಅವ್ರು ತಿಳಿಸ್ಕೊಟ್ಟಿದ್ದಾರೆ. ಈ ವಿಡಿಯೋನ ಮಿಸ್ ಮಾಡ್ದಲೇ ನೋಡಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ಇದೇ ರೀತಿ ನನ್ನ ವಿಡಿಯೋನ ಪ್ರೋತ್ಸಾಹಿಸಿ. ನಮಸ್ಕಾರ ಸರ್.
ನಮಸ್ಕಾರ
ವೀಕ್ಷಕರೇ, ಇವತ್ತು ನಾವು mantralaya yativara YouTube channel ಮುಖ್ಯಸ್ಥರಾದಂಥ ಡಾಕ್ಟರ್ ಮಧುಸೂದನ್ ಅವ್ರ ಮನೇಲಿದ್ದೀವಿ. ಸೊ ಈ ಮಾತುಕತೆ ಮುಂದುವರಿಯುತ್ತೆ ಈ ವಿಡಿಯೋದಲ್ಲಿ. ಸರ್, ಈ mantralaya yativara channel ಹೇಗೆ ಶುರುವಾಯಿತು?
mantralaya yativara YouTube ಚಾನಲ್ನ ಆರಂಭ ಮಾಡಬೇಕು ಅಂತ ನನಗನ್ಸಿದ್ದು ಯಾಕೆ ಅಂತಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ ಯೂಟ್ಯೂಬ್ನಲ್ಲಿ ಸಾಕಷ್ಟು ರಾಯರ ಬಗ್ಗೆ ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಪ್ರಸಾರ ಮಾಡ್ತಾ ಇದ್ದಾರೆ. ಆದರೆ ನಾನು ಕಳೆದ ಮೂವತ್ತೇಳು ವರ್ಷಗಳಿಂದ, ಅಂದರೆ ಸುಷಮೀಂದ್ರ ತೀರ್ಥರು ಇದ್ರಲ್ಲ ಆ ಕಾಲದಿಂದ ಎಂಬತ್ತೆರಡು ಎಂಬತ್ತ್ಮೂರರಿಂದ ತೊಂಬತ್ತ್ಮೂರನೇ ಇಸ್ವಿ ತೊಂಬತ್ತೈದನೇ ಇಸ್ವಿ ತನಕ ಕೂಡ ಸುಷಮೀಂದ್ರ ತೀರ್ಥರು ಮಂತ್ರಾಲಯದ ಪೀಠಾಧಿಪತಿಗಳಾಗಿದ್ದರು. ಆಗಿಂದನೂ ಕೂಡ ನಾನು ರಾಯರ ಸನ್ನಿಧಿಗೆ ಹೋಗ್ತಾ ಇರೋದ್ರಿಂದ, ರಾಯರ ಸೇವೆ ಮಾಡ್ತಾ ಇರೋದ್ರಿಂದ ಪ್ರತಿನಿತ್ಯ ಮಂತ್ರಾಲಯದಲ್ಲಿ ರಾಯರ ಬೃಂದಾವನಕ್ಕೆ ಹೇಗೆ ಪೂಜೆ ಆಗುತ್ತೆ, ಅಭಿಷೇಕ ಹೇಗಾಗುತ್ತೆ, ಮೂಲರಾಮರ ಪೂಜೆ ಅಂದರೆ ಏನು, ಎಷ್ಟೋ ಜನಕ್ಕೆ ಮೂಲರಾಮರ ಪೂಜೆ ಅಂದರೆ ಏನು ಅಂತಲೇ ಗೊತ್ತಿಲ್ಲ, ಸಂಸ್ಥಾನ ಪೂಜೆ ಅಂದರೆ ಏನು ಅಂತಲೇ ಗೊತ್ತಿಲ್ಲ, ಆಮೇಲೆ ಪಾದ ಪೂಜೆ ಅಂದರೆ ಏನು ಅಂತ ಗೊತ್ತಿಲ್ಲ. ಹೀಗಾಗಿ ರಾಯರ ಭಕ್ತರಿಗೆ ರಾಯರ ಸನ್ನಿಧಿಯಲ್ಲಿ ನಡೆಯುವಂತಹ ವಿಶೇಷವಾದಂತಹ ಪೂಜೆಗಳ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ನನಗನ್ನಿಸ್ತು. ಆಗ ಯೋಚನೆ ಮಾಡಿದ್ದು ನನ್ನ ಚಾನಲ್ಗೆ ಏನಂತ ಹೆಸರಿಡಲಿ ಅಂತ. ಮೊದಲನೇದಾಗಿ ರಾಯರು ಅಂತಂದರೆ ಮಂತ್ರಾಲಯ. ನೀವು ರಾಯರ ಹೆಸರು ಹೇಳ್ದೇ ಇದ್ದರೂ ಪರವಾಗಿಲ್ಲ, ಮಂತ್ರಾಲಯಕ್ಕೆ ಹೋಗ್ತಿದ್ದೀನಿ ಅಂತಂದರೆ ರಾಯರ ಹತ್ರ ಹೋಗ್ತಿದ್ದೀರಾ, ರಾಯರನ್ನ ದರ್ಶನ ಮಾಡೋಕ್ಕೆ ಹೋಗ್ತಿದ್ದೀರಾ ಅಂತ ಕೇಳ್ತಾರೆ ಅಲ್ವಾ? ಹಾಗಾಗಿ ನಾನೇನು ಮಾಡಿದೆ, ಮಂತ್ರಾಲಯ ಅನ್ನುವಂಥ ಆ ರಾಯರು ನೆಲೆಸಿರುವಂತಹ ಪವಿತ್ರವಾದಂತಹ ಸ್ಥಳದ ಹೆಸರನ್ನು ಮೊದಲು ತಗೊಂಡೆ. ಇನ್ನು ರಾಯರು ಅಂದರೆ ಯತಿಗಳು, ಆದ್ದರಿಂದ ರಾಘವೇಂದ್ರ ಅಂತ ಇಡೋದು ಬದಲು ಯತಿವರ ಅನ್ನೋದನ್ನು ಅಲ್ಲಿಗೆ ಸೇರಿಸಿದೆ. ಸೊ ಮಂತ್ರಾಲಯ ಯತಿವರ ಅಂತಂದರೆ ಅದು ರಾಯರೇ. ಹಾಗಾಗಿ ಆ ಎರಡೂ ಪದಗಳನ್ನು ಸೇರಿಸಿ ಮಂತ್ರಾಲಯ ಯತಿವರ ಅನ್ನುವಂತಹ ಒಂದು ವಿಶೇಷವಾದಂತಹ ಹೆಸರನ್ನು ಇಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಶುರು ಮಾಡಿದೆ. ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಮಂತ್ರಾಲಯ ಯತಿವರ ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ಲಕ್ಷ ಎಪ್ಪತ್ತೈದು ಸಾವಿರದಷ್ಟು ರಾಯರ ಭಕ್ತರು ಸದಸ್ಯರಾಗಿದ್ದಾರೆ. ನನಗೆ ಬಹಳ ಸಂತೋಷ ಆಗೋದೇನು ಅಂತಂದರೆ, ತುಂಬ ಜನ ರಾಯರ ಬಗ್ಗೆ ಪೂಜೆ ಬಗ್ಗೆ ಗೊತ್ತಿಲ್ಲದೆ ಇರುವಂಥವ್ರು, ಮತ್ತು ಯಾವ್ಯಾವ ಸಮಯದಲ್ಲಿ ರಾಯರಿಗೆ ಏನೇನು ಪೂಜೆಗಳನ್ನು ಮಾಡಬೇಕು ಅಂತ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲದೆ ಇರೋರೆಲ್ಲ ನನ್ನ ಚಾನಲ್ನಲ್ಲಿ ವಿಡಿಯೋಗಳನ್ನು ನೋಡಿ ಅದೇ ಕ್ರಮದಲ್ಲಿ ಪೂಜೆಗಳನ್ನು ಮಾಡಿ ರಾಯರ ಅವರ ಅನುಗ್ರಹ ಅವರಿಗಾಗಿ ಅದರಿಂದ ಬಹಳಷ್ಟು ಪ್ರಯೋಜನವನ್ನು ರಾಯರಿಂದ ಪಡ್ಕೋತಾ ಇದ್ದಾರೆ. ಅದಕ್ಕೆ ಕಾರಣ ನನ್ನ ಮಂತ್ರಾಲಯ ಯತಿವರ ಯೂಟ್ಯೂಬ್ ಚಾನಲ್ ಅನ್ನೋದು ನನಗೆ ಭಾಳ ಸಂತೋಷ ಕೊಡುತ್ತೆ.
ಯೂಟ್ಯೂಬ್ ಚಾನಲ್ ಶುರು ಮಾಡೋವಾಗ ನಿಮಗೆ ರಾಯರ ಕನಸಿನಲ್ಲಿ ತಿಳಿಸಿದ್ರು ಈ ಥರ ಮಾಡಿ ಅಂತ ಅಂದ್ಬಿಟ್ಟು, ಅದ್ರ ಬಗ್ಗೆ ಹೇಳ್ತೀರಾ?
ಅದೇ ನಾನು ನಿಮ್ಗೆ ಹೇಳ್ದಾಗೆ ನಾನು ಬಾಲ್ಯದಿಂದಲೂ ಕೂಡ ರಾಯರ ಭಕ್ತ, ರಾಯರ ಸನ್ನಿಧಿಗೆ ಹೋಗ್ತಾ ಇದ್ದೆ, ರಾಯರ ಸೇವೆ ಮಾಡ್ತಾ ಇದ್ದೆ. ಸೇವೆ ಅಂತಂದರೆ ಬಹಳಷ್ಟು ಜನಕ್ಕೆ ಪೂಜೆಗೂ ಮತ್ತು ಸೇವೆಗೂ ವ್ಯತ್ಯಾಸ ಗೊತ್ತಿಲ್ಲ. ಮನೆಯಲ್ಲಿ ಫೋಟೋ ಇಟ್ಕೊಂಡು ಅಥವಾ ರಾಯರ ವಿಗ್ರಹವನ್ನು ಇಟ್ಕೊಂಡು ರಾಯರಿಗೆ ಹೂವಿನ ಅಲಂಕಾರ ಮಾಡೋದು, ಅಭಿಷೇಕ ಮಾಡೋದೇ ರಾಯರ ಸೇವೆ ಅಂತ ಅಂದ್ಕೊಳ್ತಾರೆ. ಆದರೆ ಅದು ಪೂಜೆ ಅಷ್ಟೇ. ರಾಯರ ಸೇವೆ ಮಾಡಬೇಕು ಅಂತಂದರೆ ನಾವು ಮಂತ್ರಾಲಯಕ್ಕೆ ಹೋಗಬೇಕು. ಮಂತ್ರಾಲಯದಲ್ಲಿ ಮೂರು ದಿನ ಇರಬೇಕು. ಅಲ್ಲಿ ಕಸ ಗುಡಿಸೋದ್ರಿಂದ ಹಿಡಿದು ಪ್ರ ಪರಿಮಳ ಪ್ರಸಾದ ಪ್ಯಾಕ್ ಮಾಡೋದ್ರಿಂದ ಹಿಡಿದು ಅಡುಗೆ ಬಡಿಸೋದಿರ್ಬೋದು, ತರಕಾರಿ ಹೆಚ್ಚೋದಿರ್ಬೋದು, ಅಲ್ಲಿ ಆವರಣ ಸ್ವಚ್ಛ ಮಾಡೋದಿರ್ಬೋದು, ಇದೆಲ್ಲವೂ ಕೂಡ ರಾಯರ ಸೇವೆ. ಈ ಸೇವೆಗಳನ್ನು ಮಾಡೋ ನಾನು ಮೂವತ್ತೇಳು ವರ್ಷದಿಂದ ಮಾಡ್ತಾ ಇರೋದರಿಂದ ಒಂದು ದಿನ ರಾಯರು ನನ್ನ ಕನಸಿನಲ್ಲಿ, ನನಗೆ ಆಸೆ ಇತ್ತು ನಾನೊಂದು ಯೂಟ್ಯೂಬ್ ಚಾನಲ್ ಮಾಡಬೇಕು, ಒಳ್ಳೆ ವಿಚಾರಗಳನ್ನು ಕೊಡಬೇಕು ಅಂತ. ಹಾಗಾಗಿ ಒಂದು ದಿನ ಕನಸಲ್ಲಿ ನನಗೆ ರಾಯರೇ ಪ್ರೇರಣೆ ಕೊಟ್ಟಿದ್ದು, ಇಂತಹ ಒಂದು ಆಧ್ಯಾತ್ಮದ ಚಾನಲನ್ನು ನೀನು ಮಾಡಿ ಭಕ್ತರಿಗೆ ಒಳ್ಳೆಯ ವಿಚಾರಗಳನ್ನು ಮುಟ್ಟಿಸಬೇಕು ಅನ್ನುವಂತಹ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದು ನನಗೆ ರಾಯರೇ. ಅದು ನನಗೆ ಬಹಳ ಸಂತೋಷ ಕೊಡುವಂತಹ ವಿಷಯ.
ಸರ್, ನೀವು ಮಂತ್ರಾಲಯಕ್ಕೆ ವರ್ಷದಲ್ಲಿ ನಾಲ್ಕು ಸರ್ತಿ ಹೋಗ್ತಾ ಇರ್ತೀನಿ ಅಂತ ಹೇಳಿದ್ರಿ. ಅಲ್ಲಿ ರಾಯರ ಸನ್ನಿಧಿಯಲ್ಲಿ ಆದಂಥ ಯಾವುದಾದ್ರೂ ಪವಾಡನ ಹೇಳ್ತೀರಾ?
ನಾನು ವರ್ಷದಲ್ಲಿ ನಾಲ್ಕು ಸಲ ಅಂತಲ್ಲ, ನನಗೆ ರಾಯರನ್ನು ನೋಡಬೇಕು ಅನ್ನಿಸ್ದಾಗಲೆಲ್ಲ ಕಾರ್ ತೊಗೊಳ್ತಿರ್ತೀನಿ, ಹೋಗ್ತಾ ಇರ್ತೀನಿ ಮಂತ್ರಾಲಯಕ್ಕೆ. ನಾನು ಹೋಗ್ತೀನಿ ಅಲ್ಲ, ರಾಯರು ಕರೆಸ್ಕೊಳ್ತಾರೆ. ನೋಡಿ, ರಾಯರು ರಾಯರು ಎಂಥ ಅಗಮ್ಯ ಮಹಿಮರು ಅಂತಂದರೆ, ಯಾರು ಯಾವ ಭಕ್ತ ಅವರನ್ನು ನಂಬಿ ಅವರ ಸೇವೆ ಮಾಡ್ತಾನೋ ಅವನ ಬದುಕನ್ನು ಬಂಗಾರ ಮಾಡಿಬಿಡ್ತಾರೆ ರಾಯರು.
ನನ್ನ ಜೀವನದಲ್ಲೂ ಅಷ್ಟೇ, ನಾನು ಕೂಡ ರಾಯರ ಸೇವೆಯನ್ನು ಮಾಡ್ತಾನೆ ನಾನು ಬೆಳೆದಿದ್ದು. ಸತತವಾಗಿ ವರ್ಷದಲ್ಲಿ ನಾನು ರಾಯರ ಆರಾಧನೆಗೆ ಹೋಗ್ತೀನಿ, ರಾಯರ ವರ್ಧಂತಿಗೆ ಹೋಗ್ತೀನಿ, ನನ್ನ ಬರ್ತಡೆಗೆ ಹೋಗ್ತೀನಿ, ಆಮೇಲೆ ಮಧ್ಯದಲ್ಲಿ ದೀಪಾವಳಿಗೆ ಹೋಗ್ತೀನಿ, ಯುಗಾದಿಗೆ ಹೋಗ್ತೀನಿ. ಹಬ್ಬಗಳನ್ನೆಲ್ಲ ನಾನು ಆಚರಿಸೋದು ರಾಯರ ಸನ್ನಿಧಿನಲ್ಲೇ. ನೀವು ಪವಾಡ ಅಂತ ಕೇಳಿದ್ರಿ, ಪವಾಡ ಅನ್ನೋದಕ್ಕಿಂತ ರಾಯರ ಅನುಗ್ರಹ ಅಂತ ಅದನ್ನು ನಾನು ಹೇಳ್ಕೊಳ್ತೀನಿ. ಏನು ಅಂತಂದರೆ, ಒಂದು ವರ್ಷ ಕೋವಿಡ್ ಬಂದಾಗ, ಕೊರೋನಾ ಸಂದರ್ಭದಲ್ಲಿ ನನಗೆ ಪ್ರತಿ ಸಲ ನಾನು ಮಂತ್ರಾಲಯಕ್ಕೆ ಹೋದಾಗಲೂ ಕೂಡ ನನಗೆ ರಾಯರ ಪಂಚಾಮೃತ ಹೇಗೋ ಸಿಗ್ತಾ ಇತ್ತು. ಕೋವಿಡ್ ಆಗೋ ತನಕನೂ ಕೂಡ ಅಲ್ಲಿ ಭಕ್ತರಿಗೆಲ್ಲರಿಗೂ ಪಂಚಾಮೃತವನ್ನು ಕೊಡ್ತಾಯಿದ್ರು ಮಂತ್ರಾಲಯದಲ್ಲಿ. ಆದರೆ ಈ ಕೊರೋನಾ ಬಂದಂಥ ಸಮಯದಲ್ಲಿ ಏನಾಯಿತು ಅಂತಂದರೆ, ಎಲ್ಲ ದೇವಸ್ಥಾನಗಳಲ್ಲೂ ಪ್ರಸಾದವನ್ನು ಕೊಡಬಾರ್ದು, ಅಂದರೆ ಕಾಯಿಲೆ ಹರಡುತ್ತೆ ಅನ್ನೋ ಉದ್ದೇಶದಿಂದ ಅದನ್ನು ನಿಲ್ಲಿಸಿದ್ರು. ನನಗೆ ಬಹಳ ನೋವಾಯಿತು. ನಾನು ಮಂತ್ರಾಲಯಕ್ಕೆ ಹೋಗಿದ್ದೀನಿ, ರಾಯರ ಸನ್ನಿಧಿಲಿದ್ದೀನಿ, ರಾಯರ ಅಭಿಷೇಕದ ಪಂಚಾಮೃತ ನನಗೆ ಸಿಗಲಿಲ್ಲ ಅಂತಂದರೆ ನನ್ನ ನಾನು ಇಲ್ಲಿ ತನಕ ಬಂದಿದ್ದೆ ನನಗೆ ಅದು ವೇಸ್ಟ್ ಆಗೋಗುತ್ತೆ ಅನ್ನೋ ಥರದಲ್ಲಿ ನನಗೆ ತುಂಬ ಸಂಕಟ ಆಯಿತು. ರಾಯರನ್ನು ಕೇಳ್ಕೊತಾ ಇದ್ದೆ, ರಾಯರೇ ನನಗೆ ಒಂದು ಹನಿ ಪಂಚಾಮೃತ ಸಿಕ್ಕಿದ್ರೂ ನಾನು ತೃಪ್ತನಾಗ್ತೀನಿ, ನನಗೆ ನಿಮ್ಮ ಅಭಿಷೇಕ ಮಾಡಿದಂತಹ ಪಂಚಾಮೃತ ನನಗೆ ಬೇಕೇ ಬೇಕು ಅಂತ ನಾನು ರಾಯರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆ ಆವರಣದಲ್ಲಿರುವಂಥ ಕಟ್ಟೆ ಮೇಲೆ ಕೂತ್ಕೊಂಡಿದ್ದೆ. ಕೂತ್ಕೊಂಡು ಹೀಗೆ ಅಂದರೆ ತುಂಬ ಮನಸ್ಸಿಗೆ ನೋವಾಗಿತ್ತು, ಪ ಪಂಚಾಮೃತ ಸಿಗಲ್ವಲ್ಲ ಅಂತ ಸುಮ್ಮನೆ ಕೂತಿದ್ದೀನಿ. ಆ ಸಂದರ್ಭದಲ್ಲಿ ಸುಮಾರು ಆ ಸಾವಿರಾರು ಜನ ಇದ್ದರು, ಸಾವಿರಾರು ಜನ ಏನು ಲಕ್ಷಾಂತರ ಜನ ಅವತ್ತು ಸೇರಿದರು ಆರಾಧನೆಯಲ್ಲಿ. ನಾನಲ್ಲಿ ಕೂತಿದ್ದಾಗ ಒಬ್ಬ ಒಬ್ಬರು ಆಚಾರ್ಯರು, ಅಂದರೆ ಆಚಾರ್ಯರು ಅನ್ನೋದಕ್ಕಿಂತ ರಾಯರು, ಆಚಾರ ಸ್ವರೂಪದಲ್ಲಿರುವಂತಹ ರಾಯರು ಅಂತ ಅಂದ್ಕೊಳ್ತೀನಿ ನಾನು. ಅವರು ಬಂದು ನನಗೆ ಒಂದು ಬಾಳೆ ಎಲೆ, ಬಾಳೆ ಎಲೆ ಮೇಲೆ ಬಾಳೆ ಎಲೆನ ಕೈಗೆ ಇಟ್ಬಿಟ್ಟು, ನೋಡಿ ಅಲ್ಲಿದ್ದಾರಲ್ಲ ಅವ್ರು ನಿಮಗೆ ಇದನ್ನು ಕೊಡೋಕ್ಕೆ ಹೇಳಿದ್ರು ಅಂತಂದರು. ಸರಿ, ಮಂತ್ರಾಲಯದ ಮಠದಲ್ಲೇ ಓಡಾಡ್ತಿರೋರು ಯಾರೋ ನನಗೆ ಕೊಟ್ಟಿರಬಹುದು ಅಂತ ಅಂದ್ಕೊಂಡು ಕೈಗಿಸ್ಕೊಂಡೆ. ಕೈಗೆ ಇಸ್ಕೊಂಡ್ಮೇಲೆ ತೊಗೊಂಡ್ಮೇಲೆ ಯಾರು ಕೊಟ್ಟರು ಅಂತ ನಾನು ಈ ಕಡೆಗೆ ತಿರುಗಿ ಮತ್ತೆ ಹೀಗೆ ತಿರುಗೋ ಅಷ್ಟರಲ್ಲಿ ನನಗೆ ಕೊಟ್ ಆ ಪ ಆ ಬಾಳೆ ಎಲೆ ಕೊಟ್ಟಂಥ ವ್ಯಕ್ತಿ ಅದೃಶ್ಯರಾಗ್ಬಿಟ್ಟಿದ್ರು. ಅಂದರೆ ಒಂದು ಸೆಕೆಂಡಲ್ಲಿ ಹೀಗೆ ಕೊಟ್ಟು ನಾನು ಹೀಗೆ ಕತ್ತಲ್ಲಿ ಹೀಗೆ ನೋಡಿ ಹಿಂಗೆ ತಿರುಗೋದ್ರೊಳಗಡೆ ಆ ವ್ಯಕ್ತಿನೇ ಅದೃಶ್ಯರಾಗ್ಬಿಟ್ಟಿದ್ರು. ನನಗೆ ಒಂದು ಆಶ್ಚರ್ಯ ಆಗಕ್ಕೆ ಶುರುವಾಯಿತು, ಎಲ್ಲಿ ಹೊರಟೋದ್ರು ಇವರು ಅಂತ. ತಕ್ಷಣ ಎದ್ದು ನಾನು ಆ ಬಾಳೆ ಎಲೆ ಇಟ್ಕೊಂಡು ಇಡೀ ಪ್ರಾಕಾರನೇ ಸುತ್ತದೆ. ನನಗೆ ಆ ಬಾಳೆ ಎಲೆ ಕೊಟ್ಟಂತಹ ವ್ಯಕ್ತಿ ನನಗೆ ಮತ್ತೆ ಕಾಣಿಸ್ಕೊಳ್ಳೇ ಇಲ್ಲ. ಸರಿ, ನಾನು ಮತ್ತೆ ನಾನು ಎಲ್ಲಿ ಕೂತಿದ್ನೋ ಅಲ್ಲೇ ಬಂದು ಕೂತ್ಕೊಂಡು ಬಾಳೆ ಎಲೆ ತೆಗೆದು ನೋಡಿದ್ರೆ ಬಾಳೆ ಎಲೆ ಭರ್ತಿ ಪ ಪಂಚಾಮೃತ ಇತ್ತು, ಅದರ ಮೇಲ್ಗಡೆ ರಾಯರ ಅಕ್ಷತೆ ಇತ್ತು, ಜೊತೆಗೆ ರಾಯರ ಬೃಂದಾವನಕ್ಕೆ ಹಚ್ಚಿದಂತಹ ಗಂಧ ಕೂಡ ಬಾಳೆ ಎಲೆಯಲ್ಲಿ ಇತ್ತು.
ನನಗೆ ಒಂದು ಕ್ಷಣ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಯಾಕೆಂದರೆ ನಾವು ರಾಯರನ್ನು ನಂಬಿದಾಗ, ರಾಯರು ನಮ್ಮೊಳಗೇ ಇದ್ದಾಗ ರಾಯರು ನಮಗೆ ಹೇಗೆ ಅನುಗ್ರಹ ಮಾಡ್ತಾರೆ ಅನ್ನೋದಕ್ಕೆ ಈ ಒಂದು ಘಟನೆಯೇ ಸಾಕ್ಷಿ. ಇಂತಹ ಸಾಕಷ್ಟು ಘಟನೆಗಳು ನನ್ನ ಜೀವನದಲ್ಲಿ ನಡೆದಿದೆ. ಮತ್ತು ಯಾವುದೇ ಒಂದು ಕೆಲಸ ಮಾಡುವಾಗಲೂ ನಾನು ರಾಯರ ಸ್ಮರಣೆ ಮಾಡದೆ ನಾನು ಆ ಕೆಲಸ ಮಾಡೋದೇ ಇಲ್ಲ. ಅದು ಊಟ ಮಾಡೋದಿರ್ಬೋದು, ನಿದ್ದೆ ಮಾಡೋದಿರ್ಬೋದು, ಮನೆಯಿಂದ ಹೊರಗಡೆ ಹೊರಡೋದಿರ್ಬೋದು, ಪ್ರತಿಯೊಂದು ಸಂದರ್ಭದಲ್ಲೂ ರಾಯರ ಸ್ಮರಣೆಯನ್ನು ಮಾಡಿಯೇ ನಾನು ಮನೆಯಿಂದ ಹೊರಡೋದ್ರಿಂದ ಆ ದಿನ ನನ್ನ ಜೊತೆ ಯಾವಾಗಲೂ ರಾಯರಿದ್ದೇ ಇದ್ದು ನನ್ನನ್ನು ರಕ್ಷಣೆ ಮಾಡ್ತಾರೆ ಅನ್ನುವಂತಹ ಆ ಅನುಭವ ನನಗೆ ಯಾವಾಗಲೂ ಆಗ್ತಾ ಇರುತ್ತೆ.